ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ಕೂಡ ನಿಮ್ಮನ್ನು ಭೇಟಿ ಮಾಡುವುದು ದೇವರು ಕೊಟ್ಟ ಕೃಪೆಗಾಗಿ ದೇವರಿಗೆ ಸ್ತೋತ್ರ ಹೇಳುತ್ತಾ ಇದ್ದೇನೆ. ಇಂದು ಕೂಡ ನಾವೊಂದು ವಾಕ್ಯವನ್ನು ಓದಿಕೊಳ್ಳೋಣ. ಯೋಹಾನನ ಬರೆದ ಸುವಾರ್ತೆ ಪುಸ್ತಕ ಪುಸ್ತಕ ಹನ್ನೊಂದನೇ ಅಧ್ಯಾಯ ನಲವತ್ತನೆಯ ವಾಕ್ಯ, John chapter eleven verse forty. ಯೇಸು ಆಕೆಗೆ, ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿ ಎಂದು ನಾನು ನಿನಗೆ ಹೇಳಲಿಲ್ಲವೇ ಎಂದು ಉತ್ತರ ಕೊಟ್ಟನು. ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿ ಎಂಬುದಾಗಿ ಯೇಸುಸ್ವಾಮಿ ಅಳುತ್ತಾ ಗೋಳಾಡುತ್ತಾ ಇದ್ದ ಮಾರ್ತಳನ್ನು ನೋಡಿ ಹೇಳುವ ವಿಷಯ ಏನು? ಇವತ್ತು ನಮ್ಮನ್ನು ನಿಮ್ಮನ್ನು ನೋಡಿ, ನಮ್ಮ ಪರಿಸ್ಥಿತಿಗಳನ್ನು ನೋಡಿ ದೇವರು ಹೇಳುವ ಮಾತು ಏನು? ಹೌದು, ತಾನು ಮಾತು ಕೊಟ್ಟ ಹಾಗೆ ಕಣ್ಣಿಗೆ ಕಾಣದ ಕಾರ್ಯಗಳನ್ನು ನಮಗೆ ತೋರಿಸುವುದಕ್ಕೆ ದೇವರು ವಾಗ್ದಾನ ಮಾಡಿದ್ದಾರೆ. ಆದರೆ ಆ ಕಣ್ಣಿಗೆ ಕಾಣದ ದೇವರು ಉಂಟು ಮಾಡಿ ಇಟ್ಟಿದ್ದ ಆ ಅದ್ಭುತ ಸೂಚಕ ಕಾರ್ಯವನ್ನು ನೋಡುವುದಕ್ಕೆ ಮೊದಲನೆಯದಾಗಿ ನಾವು ನಂಬಬೇಕು. ದೇವರು ನುಡಿದ ಮೇಲೆ ಮಾಡುತ್ತಾರೆ. ನನ್ನಿಂದ ಸಾಧ್ಯ, ಆದರೆ ದೇವರಿಂದ ಸಾಧ್ಯ ಎಂಬುದಾಗಿ ನಾವು ನಂಬಬೇಕು. ದೇವರು ಅದನ್ನೇ ಮಾರ್ತಳಿಗೆ ಹೇಳುತ್ತಾ ಇದ್ದಾರೆ. ಮಾರ್ತಳ ಸಹೋದರನು ಲಾಜರನು ಸತ್ತು ಹೋದನು, ನಾಲ್ಕು ದಿನ ಆಯಿತು ಸಮಾಧಿ ಮಾಡಿ. ನಂಬಿಕೆ ಇಲ್ಲದ ಪರಿಸ್ಥಿತಿಯಲ್ಲಿ ಯೇಸು ಸ್ವಾಮಿ ಅಲ್ಲಿಗೆ ಬಂದು ಹೇಳುವ ಕಾರ್ಯ ಏನು? ನಿನ್ನ ಸಹೋದರನು ಬದುಕುವನು. ಇದನ್ನು ನಂಬಲಿಕ್ಕೆ ಯಾರಿಗೂ ಅಸಾಧ್ಯ ಆಗುವುದಿಲ್ಲ. ಮಾರ್ತಾ ಮರಿಯ ಮಾತ್ರ ಅಲ್ಲ, ನಮಗೂ ನಿಮಗೂ ಕೂಡ ಇದು ನಂಬಲಿಕ್ಕೆ ಅಸಾಧ್ಯ. ಇವತ್ತು ನಿಮ್ಮ ಜೀವನದಲ್ಲಿ ಇರುವ ಪರಿಸ್ಥಿತಿ ನಂಬಲಿಕ್ಕೆ ಅಸಾಧ್ಯವಾಗಿರಬಹುದು. ಆದರೆ ದೇವರು ಹೇಳುವ ಮಾತು, ದೇವರ ಮಾತು, ದೇವರ ವಾಕ್ಯ ಏನು ಹೇಳುತ್ತದೆ? ನೀನು ನಂಬಿದರೆ ದೇವರು ಅದ್ಭುತವನ್ನು ಮಾಡುವುದನ್ನು ನೀನು ನೋಡುವಿ, ದೇವರ ಮಹಿಮೆಯನ್ನು ನೋಡುವಿ. ದೇವರು ತನ್ನ ಮಹಿಮೆಯಿಂದ ಏನನ್ನೂ ಮಾಡುವುದಕ್ಕೆ ಸಿದ್ಧರಾಗುತ್ತಾರೆ. ಯಾಕಂದರೆ ನೀವು ಅವರನ್ನು ಪ್ರೀತಿ ಮಾಡುತ್ತಾ ಇದ್ದೀರಿ. ಹಾಲೆಲೂಯ. ಮಾರ್ತಳು ಮರಿಯಳು ಅಂದುಕೊಂಡರು, ಸ್ವಾಮಿ ಇಲ್ಲಿ ಇದ್ದಿದ್ದರೆ ಅವರ ಸಹೋದರನು ಸಾಯುತ್ತಾ ಇರಲಿಲ್ಲ. ಸ್ವಾಮಿ ತಡವಾಗಿ ಬಂದ ಕಾರಣ ಈ ಅನಾಹುತ ನಡೆದು ಹೋಯಿತು. ಇವತ್ತು ನಾವು ಅದೇ ರೀತಿಯಾಗಿ ಅಂದುಕೊಳ್ಳುತ್ತಾ ಇರುತ್ತೇವೆ. ಒಂದು ವೇಳೆ ಸ್ವಾಮಿ ತಡ ಮಾಡದೇ ಇದ್ದರೆ, ಬೇಗ ಅದ್ಭುತ ಮಾಡಿದ್ದರೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ದೇವರು ತಡ ಮಾಡಿದ ಕಾರಣ ನನ್ನ ಜೀವನ ಈ ರೀತಿ ಆಯಿತು ಎಂಬುದಾಗಿ, ಈ ರೀತಿ ನಾನು ಕಷ್ಟಪಡುತ್ತಾ ಇದ್ದೇನೆ ಎಂಬುದಾಗಿ ನಾವು ಅಂದುಕೊಳ್ಳುತ್ತಾ ಇರಬಹುದು. ಆದರೆ ಯೇಸುಸ್ವಾಮಿ ಯೋಜನೆಯಿಂದಲೇ ತಡ ಮಾಡಿ ಬಂದದ್ದ ಕಾರಣ ಏನು ಗೊತ್ತಾ? ಕಣ್ಣಿಗೆ ಕಾಣದ, ಕಿವಿ ಕೇಳದ, ಯಾರೂ ಊಹಿಸದ, ಯಾರೂ ಎದುರು ನೋಡದ ಕಾರ್ಯವನ್ನು ಮಾರ್ತಳ ಮರಿಯಳ ಜೀವನದಲ್ಲಿ ಮಾಡುವುದಕ್ಕಾಗಿ. ಹಾಲೆಲೂಯ.
ಹಾಲೆಲೂಯ. ಇವತ್ತು ನಿಮ್ಮ ಜೀವನದಲ್ಲಿ ನೀವು ಊಹಿಸಲಾರದ, ಎದುರು ನೋಡದ ಕಾರ್ಯವನ್ನು ಮಾಡುವುದಕ್ಕೆ ಯೇಸುಸ್ವಾಮಿ ತಡ ಮಾಡಿದರೂ ಅವರು ಮಾಡುತ್ತಾರೆ. ಹಾಲೆಲೂಯ. ಕಣ್ಣು ಮುಚ್ಚಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಅಸಾಧ್ಯವಾದದ್ದು ದೇವರಿಗೆ ಒಂದೂ ಇಲ್ಲ. ಯೇಸುಸ್ವಾಮಿಯ ಸಮಯ ಬಂದಾಗ, ಯೇಸುಸ್ವಾಮಿ ಬಂದ ಸಮಯ ಎಲ್ಲವೂ ಹಾಲೆಲೂಯ ಬದಲಾಯಿತು. ಸತ್ತು ನಾರಿ ಹೋದ ಸ ಲಾಜರನು ಎದ್ದು ಬಂದನು. ಇದೇ ರೀತಿಯಾಗಿ ನಿಮ್ಮ ಜೀವನದಲ್ಲಿ ಏನಾದರೂ ವಿಷಯಗಳು ಸತ್ತು ಹೋಗಿದೆಯಾ, ನಿಂತು ಹೋಗಿದೆಯಾ, ಮುಗಿದು ಹೋಗಿದೆಯಾ, ಅಸಾಧ್ಯವಾಗಿದೆಯಾ, ಇದು ಇನ್ನು ಮುಂದೆ ಆಗುವುದಿಲ್ಲ, ಬದುಕುವುದಿಲ್ಲ ಎಂಬುದಾಗಿ ಅಂತಹ ವಿಷಯಗಳಲ್ಲಿ ದೇವರು ಬಂದ ಮೇಲೆ ಅದ್ಭುತಗಳು ನಡೆಯುತ್ತದೆ. ಆದರೆ ನಾವು ನಂಬಬೇಕು. ನಂಬಿಕೆ, ನಂಬುವುದು ಅವಶ್ಯ. ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರೇ, ನಂಬುತ್ತೇವೆ ಅನ್ನೋಣ, ನಂಬುತ್ತೇವೆ. ನಮ್ಮ ಅಪನಂಬಿಕೆ ತೆಗೆದುಹಾಕು, ನಮ್ಮ ಸಂದೇಹ, ಅಲ್ಪ ವಿಶ್ವಾಸ ತೆಗೆದುಹಾಕು ಸ್ವಾಮಿ. Remove our unbelief, O Lord. Lord, we believe in you, we trust in you Lord. You will be on time. ನೀನು ತಡವಾದರೂ ನೀನು ಬರದೆ ಇರುವುದಿಲ್ಲ. ಖಂಡಿತವಾಗಿಯೂ ನಾಲ್ಕು ದಿವಸವಾಯಿತು, ಈಗ ನಾರುತ್ತದೆ ಎಂಬುದಾಗಿ ಮಾರ್ತಾ ಹೇಳಿದಳು. ಆಗ ಸ್ವಾಮಿ, ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿ. Your eyes will see the glory of God. It's not by power, it's not by might, but by the power of the Holy Spirit. ದೇವರ ಆತ್ಮನ, ದೇವರ ಮಹಿಮೆಯಿಂದಲೇ ನೀನು ಆತನ ಮಹಿಮೆಯನ್ನು ನಿನ್ನ ಕಣ್ಣಾರೆ ನೋಡುವಿ. ದೇವರು ನಿನಗಾಗಿ ಮಾಡನು ಮಾಡುವುದಕ್ಕೆ ಶಕ್ತರಾಗಿದ್ದಾರೆ. ದೇವರೇ, ನಾನು ನಂಬುತ್ತೇನೆ ಎಂಬುದಾಗಿ ಹೇಳೋಣ. ಬಾಯಿ ಬಿಟ್ಟು ಹೇಳೋಣ, ಸ್ವಾಮಿ ನಾನು ನಂಬುತ್ತೇನೆ, ಇದು ನಿನ್ನಿಂದ ಸಾಧ್ಯ. ನನ್ನ ರೋಗ ನೀಗಿಸಲು ನಿನ್ನಿಂದ ಸಾಧ್ಯ. ನನ್ನ ಓ ಹಾಲೆಲೂಯ ಅಸಾಧ್ಯವಾದ ಪರಿಸ್ಥಿತಿಯನ್ನು, ಕಠಿಣವಾದ ಜೀವನವನ್ನು ಬದಲಿ ಮಾಡುವುದು ನಿನಗೆ ಸಾಧ್ಯ ಸ್ವಾಮಿ. ಓ, ನಿನಗೆ ಸಾಧ್ಯ ಎಂಬುದಾಗಿ ನಾನು ನಂಬುತ್ತೇನೆ. ಇದು ಕೂಡ ನಿನಗೆ ಸಾಧ್ಯ, ಇದು ಕೂಡ ನಿನಗೆ ಸಾಧ್ಯ, ಎಲ್ಲವೂ ಸಾಧ್ಯ ಎಂಬುದಾಗಿ ನಂಬುತ್ತೇನೆ ಎಂಬುದಾಗಿ ಅರಿಕೆ ಮಾಡುತ್ತೇವೆ. ಅಪ್ಪ, ಒಬ್ಬೊಬ್ಬರನ್ನ ಈಗಲೇ ಅವರ ಅಸಾಧ್ಯವಾದ ಪರಿಸ್ಥಿತಿಗಳಿಂದ ಬಿಡಿಸಿ ಅವರ ಕಣ್ಣುಗಳು ನಿಮ್ಮ ಮಹಿಮೆಯನ್ನು ನೋಡುವಂತೆ ಮಾಡು ಸ್ವಾಮಿ. ಹಾಗೆ ಮಾಡುವುದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಹಾಲೆಲೂಯ, ಮಾರ್ತಳನ್ನು ನೋಡಿ ಅದೇ ಮಾತನ್ನು ನಿಮ್ಮನ್ನು ನೋಡಿ ಹೇಳುತ್ತಾ ಇದ್ದಾರೆ. ಹಾಲೆಲೂಯ, ನೀನು ನಂಬಿದರೆ ದೇವರ ಮಹಿಮೆಯನ್ನು ನೀನು ನಿನ್ನ ಕಣ್ಣಾರೆ ಕಾಣುವಿ. ನಿನ್ನ ಮುಂದೆ ಹಲ್ಲೆಲೂಯ ಅದನ್ನು ದೇವರು ಮಾಡಿ ತೋರಿಸುತ್ತಾರೆ. ದೇವರು ತಡವಾಗಿ ಬಂದರೂ ದೇವರು ತಾನು ಮಾಡಬೇಕಾದ ಮಹಿಮೆಯ ಕಾರ್ಯವನ್ನು ನಿನ್ನ ಜೀವನದಲ್ಲಿ ಮಾಡೇ ಮಾಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.